ದುಡ್ಡಿರೋರೆಲ್ಲ ಸಮಾಧಾನದಲ್ಲಿ ಇಲ್ಲದೆ ಇರೋವಂಥದ್ದು ಕ್ಯಾರೆಕ್ಟರ್, ಸಂಸ್ಕಾರ ಇಲ್ಲದೆ ಇರೋರು. I think ನಾವೆಲ್ಲರೂ ಸಂಸ್ಕಾರವಂತರಲ್ವಾ? ನಮ್ಮ ಹತ್ರ ಈಗ ಏನು ಇಲ್ಲದೆ ಇರೋದು? ಹಣ. ಮಾಡ್ಕೊಳ್ಳೋಣ ಬಿಡಿ ಹಣ ಒಳ್ಳೆ ರೀತಿಯಲ್ಲಿ. See, I do classes. ನಾನು ಭೌತಿಕ ಜಗತ್ತಲ್ಲೇ ನಾನು Anantha Vishwa Acharya ಇರೋವಂಥದ್ದು. ನನಗೂ ದುಡ್ಡಿನ ಅವಶ್ಯಕತೆ ಇದೆ. ನಾನೇಕೆ ವರ್ಕ್ಶಾಪ್ಸ್ ಮಾಡ್ತೇನೆ? ನಾನೇಕೆ ನನ್ನ ಬುಕ್ಸನ್ನು ಸೇಲ್ ಮಾಡ್ತೇನೆ? I mean, ನನಗೂ ದುಡ್ಡು ಅವಶ್ಯಕತೆ ಇದೆ. But I do it in a right way. I mean, ನನಗೆ ಗೊತ್ತಿರೋದನ್ನ ಹಂಚ್ಕೊಂಡು ನಾನು ಬದುಕೋದಕ್ಕೆ ನಾನೊಂದು ಇದು ಬಿಸ್ನೆಸ್ ಅಂದ್ಕೊಳ್ಳೋಣ. ಸೊ ನಥಿಂಗ್ ರಾಂಗ್ ಅಲ್ವಾ? ಯಾರನ್ನೂ ಮೋಸ ಮಾಡಲಿಲ್ವಲ್ಲ. ಸೊ ಹಾಗಾಗಿ ಎಲ್ಲರೂ ಮಾಡಬೇಕು.
ಹೌದು.
It is a right and responsibility for all of us to do business and become rich. So that's how it is, ma'am. Yes.
Yes, ನಿಜಕ್ಕೂ ಬಹಳ ಅಚ್ಚುಕಟ್ಟಾಗಿ ವಿವರಣೆಯನ್ನ ಕೊಟ್ಟಿದ್ದೀರಾ ಗುರುಜಿ. ಇನ್ನು ಇವತ್ತಿನ ಕಾರ್ಯಕ್ರಮದ ಒಂದು ಅದ್ಭುತವಾದಂತಹ ವಿಶ್ವತಂತ್ರ ಮಂತ್ರ, ಅಂದ್ರೆ ಹಣ ಬರೋದಕ್ಕೆ ಏನ್ ಹೇಳ್ತೀರಾ ಟೆಕ್ನಿಕ್, ಇವತ್ತಿನ ಟೆಕ್ನಿಕ್ ಏನು ಅಂತ?
Yes madam, ಈ ಒಂದು ಮಂತ್ರನಾದರೂ ಅನ್ಕೋಬೋದು ಅಥವಾ ಅಫರ್ಮೇಷನ್ ಆದರೂ ಅನ್ಕೋಬೋದು.
ಹ್ಮ್.
ಪ್ರತಿ ಸನ್ನಿವೇಶದಲ್ಲೂ ಇದನ್ನು ಹೇಳಬೇಕು.
ಓಕೆ.
ಒಳ್ಳೆ ಸನ್ನಿವೇಶದಲ್ಲಿ ಕಾಮನಾಗಿ ಎಲ್ಲರೂ ಈಸಿಯಾಗಿ ಹೇಳ್ಬಿಡ್ಬೋದು.
ಹ್ಮ್.
ಬಟ್ ನಮಗೇನೋ ಕೆಟ್ಟದಾದಾಗಲೂ ಹೇಳೋದಿದೆಯಲ್ಲ, see, that takes courage.
hmm.
So ಏನಪ್ಪ ಹೇಳಬೇಕು ಅಂತಂದರೆ, ನನಗೆ ಆಗಿದ್ದೆಲ್ಲವೂ, ನನಗೆ ಆಗುತ್ತಿರುವುದೆಲ್ಲವೂ, ಮುಂದೆ ಆಗುವುದೆಲ್ಲವೂ ನನ್ನ ಒಳ್ಳೆಯದಕ್ಕೆ ಆಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. This is a beautiful mantra.
Okay.
See, ಇದು ನಾನು ಸ್ಯಾನ್ಸ್ಕ್ರಿಟಲ್ಲಿ ಹೇಳಿದ್ರೆ ನೀವೆಲ್ಲ ಇದನ್ನ ಮಂತ್ರ ಅಂತ ಒಪ್ಕೊಳ್ತಿದ್ರಿ. ನಾನು ಕನ್ನಡದಲ್ಲಿ ನಿಮ್ಗೆ ಅರ್ಥ ಆಗಂಗೆ ಹೇಳ್ಬಿಟ್ನಲ್ವ ಎಷ್ಟೋ ಜನಕ್ಕೆ.
ಒಂದ್ಸಲ ಸಂಸ್ಕೃತದಲ್ಲೂ ಹೇಳ್ಬಿಡಿ ಗುರುಜಿ.
ಇಲ್ಲ, ಸಂಸ್ಕೃತದಲ್ಲಿ ನನಗೆ ಬರಲ್ಲ madam, to be very frank.
<laughs> okay.
I mean, I don't know to say this, but see, that is how it is.
hmm hmm hmm.
I mean, ನಾವು ನಾರ್ಮಲಾಗಿ ನೋಷನ್ ಇರುತ್ತೆ, ಯಾರೆಲ್ಲ ಸಂಸ್ಕೃತದಲ್ಲಿ ಮಾತಾಡ್ಬಿಟ್ರೆ ಮಂತ್ರ ಅಂತಂತೇಳಿ. ಆ ರೀತಿ ಅಲ್ಲ, ಅದು ಒಂದು ಭಾಷೆ ಅಷ್ಟೆ.
ಹ್ಮ್ ಹ್ಮ್. ಹೌದು,
ಸಂಸ್ಕೃತ ಅನ್ನೋದೊಂದು ಭಾಷೆ.
ನಿಜ.
ದೇವ್ರಿಗೆ ಎಲ್ಲ ಭಾಷೆ ಗೊತ್ತು, ಈ ಭಾಷೆ ಮಾತ್ರ ಗೊತ್ತು, ಆ ಭಾಷೆ ಮಾತ್ರ ಗೊತ್ತಿಲ್ಲ ಅಂತಂತಲ್ಲ.
ಹ್ಮ್ ಹ್ಮ್.
ನೀವು ಯಾವ ಭಾಷೆಯಲ್ಲಾದರೂ ಹೇಳಿ, ಬಟ್ ಭಾವನಾತ್ಮಕವಾಗಿ ಹೇಳಿ, ವಿತ್ ಫೀಲಿಂಗ್ ಹೇಳಿದ್ರೆ, I mean, that is divinity. So ಹಾಗಾಗಿ ನಮಗೆ ಸಾಲ ಆಗ್ಬಿಟ್ಟಿದೆ, ನಮ್ಮ ಮನೆಯಲ್ಲಿಗೆ ನಮಗೆ ಹೆಲ್ತ್ ಸರಿ ಇಲ್ಲ, ಅಥವಾ ನಮ್ಮ ಸಂಬಂಧಗಳು ಸರಿ ಇಲ್ಲ, ಅಥವಾ ಏನೇನೋ ಕಷ್ಟಗಳು ಬಂದ್ಬಿಟ್ಟಿದೆ ನಮಗೆ, ಕೋರ್ಟ್ ಕೇಸಸ್ ಇದೆ, ಇವೆಲ್ಲವೂ ಸರಿ ಹೋಗಬೇಕು, ದುಡ್ಡು ಹೆಚ್ಚೆಚ್ಚು ಬರಬೇಕು, ಬಿಸ್ನೆಸ್ ಚೆನ್ನಾಗಿ ಗ್ರೋತ್ ಆಗಬೇಕು, ಒಳ್ಳೆ ಆಲೋಚನೆಗಳು ಬರಬೇಕು ಅನ್ನೋದಾದರೆ ನೀವು ಪದೇ ಪದೇ ಪ್ರತಿ ಸಲ ನಿಮ್ಮ ಮೈಂಡಲ್ಲಿ ಏನು ಓಡ್ತಿರ್ಬೇಕು?
ಹೌದು.
ನನಗೆ ಆಗಿದ್ದೆಲ್ಲವೂ, ನನಗೆ ಆಗುತ್ತಿರುವುದೆಲ್ಲವೂ, ಮುಂದೆ ಆಗುವುದೆಲ್ಲವೂ ನನ್ನ ಒಳ್ಳೆಯದಕ್ಕೆ ಆಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.